ಹಿಂದಿ ದಿವಸ ಆಚರಣೆ ಹಿನ್ನೆಲೆ ಜಯ ಕರ್ನಾಟಕ ಸಂಘಟನೆ ಖಂಡನೆ. ಜಯ ಕರ್ನಾಟಕ ಸಂಘಟನೆ ರಾಜ್ಯಾಧ್ಯಕ್ಷ ಬಿ. ಎನ್ ಜಗದೀಶ್ ಹೇಳಿಕೆ. ಹಿಂದಿ ದಿವಸ ಆಚರಣೆ ಕೇಂದ್ರ ಸರ್ಕಾರ ಹಾಗೂ ಹಲವು ಸಂಘ ಸಂಸ್ಥೆಗಳು ಆಚರಣೆ ಮಾಡ್ತಾ ಇರುವ ಹಿನ್ನೆಲೆ ಕರ್ನಾಟಕದಲ್ಲಿ ಕನ್ನಡಿಗರು ಎಚ್ಚೆತ್ತುಕೊಳ್ಳಲಿಲ್ಲ ಅಂದ್ರೆ ಕರ್ನಾಟಕಕ್ಕೆ ದೊಡ್ಡ ಆಪತ್ತಿದೆ. ಭಾರತ ಅಂದ್ರೆ ವಿವಿಧತೆಯಲ್ಲಿ ವೈವಿಧ್ಯತೆಯಿಂದ ಕೂಡಿರುವ ದೇಶ. ಹಲವು ಭಾಷೆ ಒಂದು ದೇಶ. ಬಲವಂತವಾಗಿ ಕನ್ನಡಿಗರ ಮೇಲೆ ಹಿಂದಿ ಹೇರಿಕೆ ಮಾಡುವ ಕೆಲಸ ಮಾಡ್ತಿದ್ದಾರೆ. ಹಿಂದಿ ಹೇರಿಕೆಯಿಂದ ಕನ್ನಡಿಗರಿಗೆ ಅನ್ಯಾಯವಾಗ್ತಾ ಇದೆ. ಅನ್ಯ ರಾಜ್ಯದವರ ಮೇಲೆ ಏನಾದರೂ ದಬ್ಬಾಳಿಕೆ ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡ್ತಾರೆ. ಕನ್ನಡಿಗರಿಗೆ ಹಿಂದಿ ಗೊತ್ತಿಲ್ಲ ಅನ್ನುವ ವಿಚಾರಕ್ಕೆ ಕೆಲಸ ಸಿಗ್ತಾ ಇಲ್ಲ. ಪರಭಾಷಿಕರು ಕರ್ನಾಟಕದಲ್ಲಿ ಬಂದು ಬದುಕ್ತಾ ಇದ್ದಾರೆ. ಕರ್ನಾಟಕಕ್ಕೆ ಬಂದಿರುವ ಪರಭಾಷಿಕರು ಕನ್ನಡ ಕಲಿಯದೆ ಉದ್ದಟತನ ತೋರುತ್ತಿದ್ದಾರೆ. ಕರ್ನಾಟಕದಲ್ಲಿ ಕನ್ನಡ ಮಾಯವಾಗ್ತಾ ಇದೆ. ಸಂವಿಧಾನದಲ್ಲಿ ಎಲ್ಲೂ ಕೂಡ ಹಿಂದಿ ರಾಷ್ಟ್ರಭಾಷೆ ಎಂದು ಉಲ್ಲೇಖವಾಗಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಹಿಂದಿ ದಿವಸ ಅಂತ ಹೇಳಿ ಕೇಂದ್ರ ಸರ್ಕಾರ ಇರ್ಬೋದು ಅಥವಾ ಕೆಲವು ಸಂಸ್ಥೆಗಳಿರ್ಬೋದು, ಅದನ್ನು ಆಚರಿಸ್ತಕ್ಕಂಥದ್ದನ್ನ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ. ಕರ್ನಾಟಕದ ಕನ್ನಡಿಗರಾದರೆ ನಾವೆಲ್ಲರೂ ಎಚ್ಚೆತ್ಕೊಳ್ಳದೆ ಇದ್ರೆ ಕರ್ನಾಟಕಕ್ಕೆ ದೊಡ್ಡ ಇವತ್ತು ಆಪತ್ತಿದೆ. ಭಾರತ ಅಂತಂದ್ರೆ ವಿವಿಧತೆಯಲ್ಲಿ ವೈವಿಧ್ಯತೆಯಲ್ಲಿ ಕೂಡಿರ್ತಕ್ಕಂಥ ದೇಶ, ಹಲವು ಭಾಷೆ ಒಂದು ದೇಶ. ಸೊ ಭಾಷೆ ಅಂತ ಅಂದಾಗ ನಮ್ಮ ಪ್ರಾಂತ್ಯಗಳು ಹಿಂದೆ ಏನಿತ್ತು, ಭಾಷಾವಾರು ಪ್ರಾಂತ್ಯಗಳು, ಒಂದೊಂದು ರಾಜ್ಯಗಳು ಆಯ್ತು. ಆ ರಾಜ್ಯಗಳಲ್ಲಿ ಮಾತನಾಡುವಂತ ಭಾಷೆ ಉಳಿದ್ರೆ ಆ ರಾಜ್ಯಗಳಿಗೆ ಒಳ್ಳೇದು. ಇಲ್ಲದೆ ಹೋದ್ರೆ ಇವತ್ತು ಬಲವಂತವಾಗಿ ನಮ್ಮನ್ನ ಈ ಮತಾಂತರ ಮಾಡುವ ರೀತಿಯಲ್ಲಿ ಇವತ್ತು ಹಿಂದಿ ಏರಿಕೆ ಮಾಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ಕನ್ನಡಿಗರ ಪ್ರಶ್ನೆ. ಹಾಗಾಗಿ ಇವತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸ್ತಾ ಇರ್ತಕ್ಕಂಥ ಒಂದು ವರ್ಗ ಆದ್ರೆ, ಇವತ್ತು ಹಿಂದಿ ಹೇರಿಕೆಯಿಂದ ಇವತ್ತು ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ, ಕನ್ನಡ ಭಾಷಿಕರಿಗೆ ಅನ್ಯಾಯ ಆಗ್ತದೆ, ಕನ್ನಡಿಗರ ಮೇಲೆ ದಬ್ಬಾಳಿಕೆ ಆಗ್ತದೆ. ಅದೇ ಯಾರಾದ್ರೂ ಅನ್ಯ ರಾಜ್ಯದವ್ರಿಗೆ ತೊಂದರೆ ಆಯ್ತು ಅಂತಂದ್ರೆ ಮಾಧ್ಯಮದಲ್ಲಿ ಅದನ್ನು ಪ್ರಸಾರವಾಗುವಂಥದ್ದು ಅಥವಾ ಅವ್ರ ಮೇಲೆ ಹಲ್ಲೆ ಆಯ್ತು ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಸ್ತುತಪಡಿಸ್ತಕ್ಕಂಥದ್ದು ಅವೆಲ್ಲವೂ ನಾವು ನೋಡಿದ್ದೇವೆ. ಆದ್ರೆ ಕನ್ನಡಿಗರು ಇವತ್ತು ಹಿಂದಿ ಗೊತ್ತಿಲ್ಲ ಅನ್ನೋ ಕಾರಣಕ್ಕೆ ಇವತ್ತು ಅನೇಕ ಕಡೆ ಕೆಲಸಗಳು ಸಿಗ್ತಾ ಇಲ್ಲ. ಇವತ್ತು ಪರಭಾಷಿಕರು ಕರ್ನಾಟಕದಲ್ಲಿ ಬಂದು ಇವತ್ತು ಬದುಕ್ಲಿ, ಎಲ್ಲರೂ ಸೇರ್ಲಿ. ಯಾಕೆಂತಂದ್ರೆ ಕರ್ನಾಟಕ ಅಂತಂದ್ರೆ ರಾಷ್ಟ್ರಕವಿ ಕುವೆಂಪು ಹೇಳಿದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ. ಇವತ್ತು ಯಾವುದೇ ಭಾಷೆಯವರು, ಯಾವುದೇ ಊರಿನವರು, ಯಾವುದೇ ಜಿಲ್ಲೆಯವರು, ಯಾವುದೇ ರಾಜ್ಯದವರು ಬಂದ್ರು ಸಹ ಇವತ್ತು ಕರ್ನಾಟಕ, ವಿಶೇಷವಾಗಿ ಬೆಂಗಳೂರು ಎಲ್ಲರನ್ನೂ ಅಪ್ಕೊಂಡಿದೆ, ಒಪ್ಕೊಂಡಿದೆ. ಆದ್ರೆ ಇಲ್ಲಿ ಬಂದಂತ ಬೇರೆ ಭಾಷಿಕರು ಕನ್ನಡವನ್ನ ಕಲಿಯದೆ ಕನ್ನಡವನ್ನ ಕಡೆಗಣಿಸ್ತಾ ಇರ್ತಕ್ಕಂಥ ಒಂದು ಕಡೆ ಆದ್ರೆ, ಇವತ್ತು ಕೇಂದ್ರ ಸರ್ಕಾರ ಅನೇಕ ಕಡೆಗಳಲ್ಲಿ ಹಿಂದಿ ನಾಮಫಲಕಗಳನ್ನ ಹಾಕೊಳ್ತಕ್ಕಂಥದ್ದು, ಆಯಾ ರಾಜ್ಯಗಳಲ್ಲಿ ಅವ ಭಾಷೆಗೆ ಇವತ್ತು ನಾವು ನಮ್ಮ ರಾಜ್ಯದಲ್ಲಿ ಕನ್ನಡವೇ ಆಡಳಿತ ಭಾಷೆ ಅಂತೀವಿ. ಆದ್ರೆ ಆಡಳಿತ ಭಾಷೆಗೆ ಬಲವಂತವಾಗಿ ಇಂಡೈರೆಕ್ಟ್ ಆಗಿ ಇವತ್ತು ಕನ್ನಡವನ್ನ ಮರೆಮಾಚಿ ಇವತ್ತು ಹಿಂದಿಯನ್ನ ಏರಿಕೆ ಮಾಡ್ಕೊಂತ ಕೆಲಸ ನಡೀತಾ ಇದೆ. ಅನೇಕ ಕಡೆ ನಮಗೆ ಉದ್ಯೋಗದಲ್ಲೂ ಅಷ್ಟೇ ಹಿಂದಿ ಜನಗಳಿಗೆ ಇವತ್ತು ಕೆಲಸ ಸಿಗ್ತಕ್ಕಂಥದ್ದು. ಇವತ್ತು ಸಣ್ಣ ಒಂದು ವ್ಯಾಪಾರ ಮಾಡ್ತಕ್ಕಂಥ, ಅಂದ್ರೆ ಇವತ್ತು ರಸ್ತೆ ಬದಿಯಲ್ಲಿ ಪಾನಿಪುರಿ ಮಾರ್ತಕ್ಕಂಥ ಒಬ್ಬ ಹುಡುಗನಿಂದ ಹಿಡಿದು ಇವತ್ತು ಒಂದು ಕಾರ್ಖಾನೆ ಇರ್ಬೋದು ಅಥವಾ ಮುಖ್ಯಸ್ಥರು ಇರ್ಬೋದು ಅಥವಾ ಸರ್ಕಾರಿ ಉದ್ಯೋಗದಲ್ಲಿ ಇವತ್ತು ದೊಡ್ಡ ದೊಡ್ಡ ಕಡೆ ನಾವು ಏನು ದೊಡ್ಡ ಅಧಿಕಾರಿಗಳನ್ನ ನೋಡ್ತೀವಿ, ಆ ಅಧಿಕಾರಿಗಳಾಗ್ಲಿ, ವಿಶೇಷವಾಗಿ ನಮ್ಮ ಇಲ್ಲಿ ಅಂದ್ರೆ ಕರ್ನಾಟಕದಲ್ಲಿ ಅನೇಕ ಕಡೆ ವ್ಯಾಪಾರ ಉದ್ಯಮಗಳು ಎಲ್ಲವೂ ಸಹ ಬೇರೆಯವ್ರ ಪಾಲಾಗ್ತಾ ಇದೆ. ಯಾಕೆ ಅಂತ ಅನ್ನೋದನ್ನ ನಾವು ಇವತ್ತು ಆತ್ಮವಿಮರ್ಶೆ ಮಾಡಿಕೊಂಡು ನಮ್ಮ ಸ್ವಾಭಿಮಾನವನ್ನ, ಕನ್ನಡತನವನ್ನ ನಾವು ಜಾಗೃತಗೊಳಿಸದೆ ಹೋದ್ರೆ, ನಾವು ಸ್ವಾಭಿಮಾನದಿಂದ ನಮ್ಮ ಭಾಷೆಯ ಮೇಲೆ ಅಭಿಮಾನವನ್ನ ಮೆರೆದೇ ಹೋದ್ರೆ ಇವತ್ತು ದೊಡ್ಡ ಆಪತ್ತಿದೆ ಮುಂದೆ. ನಮ್ಮ ಕನ್ನಡದ ಮಕ್ಕಳಿಗೆ ಇವತ್ತು ಕೆಲಸ ಇಲ್ಲದೆ ಬೀದಿಲಿ ನಿಲ್ಲುವಂತ ಪರಿಸ್ಥಿತಿಗಳು ನಿರ್ಮಾಣ ಆಗುತ್ತೆ. ಹಾಗಾಗಿ ನಾವು ಯಾವುದೇ ಭಾಷೆಯನ್ನ ವಿರೋಧಿಸುವಂತರಲ್ಲ, ಪ್ರತಿ ಭಾಷೆಯವ್ರನ್ನ ಅಥವಾ ಯಾವುದೇ ರಾಜ್ಯದವ್ರನ್ನ ಸ್ವಾಗತ ಮಾಡ್ಕೊಂಡಿಲ್ಲ, ಅವ್ರಿಗೆ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಅಂತ ಅಂದಾಗ ನಮ್ಮ ಭಾಷೆಯನ್ನು ಗೌರವಿಸೋದ್ರ ಜೊತೆಗೆ ಅವರು ಇವತ್ತು ಏನು ಬಲವಂತವಾಗಿ ಹಿಂದಿ ಏರಿಕೆ ಮಾಡ್ತಕ್ಕಂಥದ್ದನ್ನ ನಾನು ಖಂಡಿಸ್ತಾ ಇದ್ದೇನೆ. ಇವತ್ತು ಜಯ ಕರ್ನಾಟಕ ಸಂಘಟನೆ ವತಿಯಿಂದ ನಾವು ಪ್ರತಿ ವರ್ಷವೂ ಸಹ ಸೆಪ್ಟೆಂಬರ್ 14ನ ಹಿಂದಿ ಏರಿಕೆಯನ್ನ ಖಂಡಿಸಿ ನಾವು ಪ್ರತಿ ಎಲ್ಲಾ ಕಡೆ ಅಂದ್ರೆ ಜಿಲ್ಲಾ ಮಟ್ಟದಲ್ಲಿ ಇವತ್ತು ನಾವು ಎಲ್ಲಾ ಕಡೆ ಮನವಿಗಳನ್ನ ಕೊಡುವಂಥದ್ದು, ಸರ್ಕಾರದ ಗಮನ ಸೆಳೆಯುವಂತ ಕೆಲಸಗಳನ್ನ ಈ ಹಿಂದೆ ಮಾಡಿದ್ದೇವೆ. ಈಗಲೂ ಸಹ ಇವತ್ತು ಹಿಂದಿ ಏರಿಕೆಯನ್ನ ಖಂಡಿಸ್ತಾ ಇದ್ದೇವೆ. ಹಾಗಾಗಿ ಅನೇಕ ಕೇಂದ್ರ ಸರ್ಕಾರದ ಸಂಸ್ಥೆಗಳಿರ್ಬೋದು ಅಥವಾ ರಾಜ್ಯ ಸರ್ಕಾರದ ಕೆಲವು ಸಂಸ್ಥೆಗಳಿರ್ಬೋದು, ಇವತ್ತು ನಮ್ಮ ಜನಪ್ರತಿನಿಧಿಗಳು, ಜನರು ಇವತ್ತು ಜಾಗೃತರಾಗಬೇಕಾಗಿದೆ. ಕನ್ನಡತನವನ್ನ ನಾವು ಬಳಸಬೇಕಾಗಿದೆ. ಇವತ್ತು ನಾಮಫಲಕ ಅಭಿಯಾನ ಆಯಿತು. ಅನೇಕ ಕಡೆ ಇವತ್ತು ಬ್ಯಾಂಕ್ಗಳಲ್ಲಿ ನೋಡಿದಾಗ ಪರಭಾಷಿಕರು ಬಂದು ಗ್ರಾಮೀಣ ಭಾಗದಲ್ಲಿ ಒಬ್ಬ ರೈತನಿಗೆ, ಒಬ್ಬ ಗ್ರಾಮೀಣ ಮಹಿಳೆಗೆ, ವಯೋವೃದ್ಧರಿಗೆ ಬ್ಯಾಂಕ್ಗೆ ಹೋಗಿ ಅವರು ವ್ಯವಹಾರ ಮಾಡುವಂತಹ ಸಂದರ್ಭದಲ್ಲಿ ಹಿಂದಿಯಲ್ಲಿ ಮಾತನಾಡ್ತಕ್ಕಂಥದ್ದು, ಹಿಂದಿಯಲ್ಲಿ ಮಾತನಾಡ್ತಕ್ಕಂಥದ್ದು. ಹಾಗಾಗಿ ಕರ್ನಾಟಕದಲ್ಲಿ ಕನ್ನಡ ಮಾಯ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆಮೇಲೆ ಸಂವಿಧಾನದಲ್ಲಿ ಎಲ್ಲೂ ಸಹ ಇವತ್ತು ನೀವು ಕೆಲವರು ಹೇಳ್ತಾರಲ್ಲ, ನಮ್ಗೆ ನಿಮ್ಗೆಲ್ಲ ಕೆಲವರು ನಮ್ಮ ಹಿಂದಿ ರಾಷ್ಟ್ರ ಭಾಷೆ ಅಂತ ಏನ್ ಹೇಳ್ತಾರೆ, ಅದು ಎಲ್ಲೂ ಸಹ ಸಂವಿಧಾನದಲ್ಲಿ ಉಲ್ಲೇಖ ಆಗಿಲ್ಲ. ಇವತ್ತು ನಾವೆಲ್ಲರೂ ಸಹ ಪ್ರಾದೇಶಿಕ ಭಾಷೆಗಳು ಉಳಿದ್ರೆ, ಪ್ರಾದೇಶಿಕತೆ ಉಳಿದ್ರೆ ದೇಶ ವೈವಿಧ್ಯತೆಯಿಂದ ಕೂಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.